ಕೃಷಿ ಹಬ್ಬ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹಜರತ್ ನದಾಫ್. ವರ್ಷ ಪೂರ್ತಿ ಪ್ರಕೃತಿಯ ಜೊತೆ ಏನು ಜಾನುವಾರುಗಳ ಜೊತೆಗೂಡಿ ಏನು ಹೊಲದಲ್ಲಿ ನೇಗಿಲು ಹೊಡೆಯುವಂಥ ರೈತ ಇವತ್ತು ಏನು ಧಾರವಾಡದ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಲಕ್ಷಕ್ಕೂ ಹೆಚ್ಚಿನ ರೈತರು ಇಲ್ಲಿ ಜಮಾವಣೆಗೊಂಡಿದ್ದಾರೆ. ಏನು ಕೃಷಿ ವಿಶ್ವವಿದ್ಯಾಲಯದಲ್ಲಿ ಕೃಷಿ ಮೇಳ ನಡೀತಾ ಇದೆ. ಇಲ್ಲಿ ಬಂದಂಥ ರೈತರು, ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರನ್ನ ಮಾತಾಡಿಸುವ ಒಂದು ಪ್ರಯತ್ನವನ್ನು ಕೂಡ ಇಲ್ಲಿ ಮಾಡ್ತಾ ಇದ್ದೇನೆ.
ನಾನು ಒಂದು ಹದಿನೈದು ವರ್ಷದಿಂದ ಬರಕತ್ತೇನೆ ರೀ. ಹ್ಞೂ ರೀ. ನಾನು ಕೃಷಿ ಮಾಡಕತ್ತಿ ಮೂವತ್ತು ವರ್ಷ ಆತು. ನಮ್ಮ ಊರಲ್ಲಿ ನಮ್ಮದು ಒಂದು ಇಪ್ಪತ್ತು ಎಕರೆ ಜಮೀನಿದೆ. ಇವ್ರು ವಿಜ್ಞಾನಿಗಳು ಮಾಡಿದ್ದು ನಮ್ಗೆ ಒಟ್ಟು ಭಾಳ ಅನುಕೂಲ ಆಗೈತಿ, ಅದ್ರಾಗೇನು ಎರಡು ಮಾತಿಲ್ಲ. ಅದನ್ನೀಗ ನಾವು ಮತ್ತೆ ಏನು ಶೋಧನೆ ಮಾಡ್ಯಾರ ಇವರು. ಈಗ ನೋಡಿರಿ, ಹೆಸರಿನ ಹೊಲಕ್ಕೆ ಒಂದು ಬರೇ ಈ ರೋಟ್ರಿ ರೋಟ್ರಿ ಹೊಡೆದು ಒಂದೇ ಮಾಡ್ಯಾರ. ಅದು ನಮ್ದು ಎರಿ ಭೂಮಿ, ಅದೆಲ್ಲ ರೋಟಿ ರೋಟಿಗೆ ಮೆತ್ಕೊಂಡು ಅದು ಮಿದ್ದೆ ಆಕತಿ ಮತ್ತು ಹೊಲ ಗಟ್ಟಿ ಆಕತಿ. ಇನ್ನೊಂದು ಶೋಧನೆ ಮಾಡ್ಯಾನ ನೀವು ಏನು ಮಾಡ್ಯಾನ, ಒಂದು ಐದು ತಾಳಿಂದ ಒಂದು ಕುಂಟಿ ಮಾಡ್ಯಾನ. ಐದು ತಾಳಾದ್ರೆ ಅದು ಒಬ್ಬ ಕುಂಟಿ ಮ್ಯಾಗ ಕೆತ್ತಕ್ಕೂ ಬೇಡ, ಅದನ್ನ ಏನು ಮಾಡೋಕೆ ಬರಕ್ಕೆ ಒಬ್ಬ ಗಾಡಿ ತೊಗೊಂಡು ಡ್ರೈವರ್ ಹೋದ್ರೆ ದಿನ ಒಂದು ಇಪ್ಪತ್ತು ಎಕರೆ ಹೊಲ ಹೊಡ್ಕೊಂಬರ್ತಾನೆ. ಸರಿಯಾಗಿ ಇಲ್ಲೆಲ್ಲ ಸರಿಯಾಗಿ ಸಿಗ್ತಾರೆ ಸರ. ಇವರು ಇಲ್ಲೊಟ್ಟು ಕುಂದ್ರಕ್ಕೆ ಅನುಕೂಲ ಇತ್ತು, ನಮಗೂ ದಣವಾಗಿತ್ತು ಅಲ್ಲಿದ್ದ ಬರಕ್ಕೆ ಇಲ್ಲಿಗೆ. ಅದಕ್ಕೆ ಇದು ಏನರಪ್ಪ ಇದು ಏನಂತೇಳಿ ನಾವು ಕೇಳಿದ್ವಿ. ಇದ್ರಾಗ ಅದ್ರ ಬೇರೆ ನಮ್ಮ ಊರನಾರು ಇವರು ಆತ್ಮೀಯರು, ಹಿಂಗಾಗಿ ನಮಗೆ ಭಾಳ ಸಂತೋಷ ಆಗೈತಿ. ಈಗ ಬೇರೆ ಸ್ಟಾಲ್ನಾಗ ಹೋದ್ರಾಕರ್ ಯಾರಿಗೂ ಏನು ಹಾಳಾಗೋದಿಲ್ಲ. ಇದೊಂದು ಹಾಳಿ ಕೊಡ್ತಾರ, ನಮಗೆ ಓದಕ್ಕೆ ಬರೋದಿಲ್ಲ, ಅಲ್ಲ ಓದಕ್ಕೆ ಬರೋದಿಲ್ಲ, ಎಲ್ಲಾರು ದಾರ್ಯಾಗ ಹೋದ್ರೆ ಒಕ್ಕೊಟ್ಟು ಬಿಡೋದು ಇನ್ನು ಇದನ್ನು. ಪಾಪ ಇವರು ರೊಕ್ಕ ಖರ್ಚು ಮಾಡಿ ಇದನ್ನು ಎಷ್ಟು ಪಾಂಪ್ಲೆಟ್ಸ್ ಖರ್ಚು ಮಾಡಿರ್ತಾರ, ಇದಕ್ಕೂ ಬೆಲೆ ಇರ್ತೈತಿ. ಅದಕ್ಕೆ ದಯವಿಟ್ಟು ಇದನ್ನೆಲ್ಲ ಇನ್ನೊಂದಿಷ್ಟು ನಮ್ಮ ಇವ್ರು ಹೇಳಿದಾರೆ, ಚಮ್ಮಣ್ಣ ಸುರ್ಕೋಡ್ ಅವರು ಮತ್ತು ತಾವನ ಹೇಳಿದ್ರಲ್ಲ, ಅದನ್ನು ಇನ್ನಷ್ಟು ದಿನ ಮುಂದುವರಿಬೇಕು ಅಂತ ನಮ್ಮದೊಂದು ಈ ರೈತರ ಕೃಷಿ ವಿದ್ಯಾಲಯದ ಕುಲಪತಿ ಆದಂಥ ಪಾಟೀಲ್ ಸರ್ಗೆ ನಾವು ರೈತರ ಪರವಾಗಿ ಅವ್ರಿಗೆ ವಿನಂತಿ ಮಾಡಿ ಕೇಳ್ಕೊತೀವಿ ಸರ್.
ನಮ್ಗೆ ಸರಿಯಾದ ಮಾಹಿತಿ ಸಿಗ್ತಾ ಇಲ್ಲ ಸರ್. ಯಾಕಂತಂದ್ರೆ ಈಗ ತುಂಬ ರಶ್ ಐತ್ರಿ. ಈಗ ನಾಲ್ಕು ದಿನ ಇರೋದ್ರಿಂದ ಎಲ್ಲ ಜನರು ರೈತರ ಆಸಕ್ತಿ ಇರ್ತೈತಿ ಬರ್ಬೇಕು. ನಾವು ಕರ್ನಾಟಕದಲ್ಲಿ ವಿಶೇಷತೆ ಇದೆ ಧಾರವಾಡ ಜಿಲ್ಲೆದು ಕೃಷಿ ಮೇಳ. ನಿನ್ನೆ ಶನಿವಾರ ಮತ್ತು ರವಿವಾರ ಎರಡು ದಿನದಲ್ಲಿ, ರವಿವಾರ ಅಂದರೂ ಸಿಕ್ಕಾಪಟ್ಟೆ ಜನ ಸರ್. ಎಲ್ಲ ಇವ್ರ ನೌಕರರು ಅಲ್ಲಿ ಪ್ರತಿಯೊಂದು ಇವರ ಸ್ಟೂಡೆಂಟ್ಸ್ ಆಗಲಿ ಎಲ್ಲರೂ ಬರ್ತಾರೆ. ಅವತ್ತು ಬರೋಕ್ಕಾಗಿಲ್ಲ ಅಂತ ಇವತ್ತು ಮಂದಿ, ಇವತ್ತು ತುಂಬ ರಶ್ ಐತ್ರಿ. ಇಲ್ಲ ಇಲ್ಲ ಸರ್, ಓನ್ಲಿ ಪೇಪರ್ ಹಾಳಿ ಅಷ್ಟೇ ನಮ್ಗೆ. ಅಲ್ಲೇನು ಅವರು ಇದನ್ನ ಇಟ್ಟು ಅವ್ರವ್ರ ಕಂಪ್ನಿದು ಪಾಂಪ್ಲೆಟ್ ಇದೆಯಲ್ಲ, ಅದು ತೊಗೊಂಡು ಹೋಗಕ್ಕೆ ಬಂದಂಗೆ ಆಗೈತೆ ಸರ್ ನಮ್ದು ಅಷ್ಟು ವಿಷಯ.
ಒಂದಿಷ್ಟು ಕಡೆ ಅವು ಖಾಲಿ ಆಗ್ಯಾವ ಪಾಂಪ್ಲೆಂಟ್ಸ್.
ಹಾಂ, ಪಾಂಪ್ಲೆಟ್ ತೊಗೊಂಡು ಹೋಗೋದ್ರಿಂದ ಇಲ್ಲ, ನಮ್ಗೆ ಸರಿಯಾದ ಮಾಹಿತಿ ಸಿಗಬೇಕು ರೀ. ಕೆಲವೊಬ್ಬರಿಗೆ ನಾವು ಎಸ್ಪೆಷಲಿ ನಮ್ಮ ಈ ಕಲಘಟಗಿ ತಾಲೂಕಿನವ್ರು ನಾವು ಕಬ್ಬು ಬೆಳೆ ಬೆಳಿತೇವೆ. ನಮಗೆ ಈಗ ಈಗ ಇವಾಗ ಕಬ್ಬು ಬೆಳೆ ಜಾಸ್ತಿ ಆಗ್ತಾ ಇದೆ. ಸರಿಯಾದ ಮಾಹಿತಿ ತೊಗೋಬೇಕಂತಂದ್ರೆ ಅಲ್ಲಿ ತುಂಬ ರಶ್ ಇದೆ. ಈಗಿನ ಜನ್ರೇಷನ್ದವ್ರು ನಾವು, ಇವೆಲ್ಲ ಹಳೆ ಜನ್ರೇಷನ್ ರೀ. ನಾವು ಇವಾಗ ಬರ್ ಇವಾಗ ನಮ್ಗೆ ಸರಿಯಾದ ಮಾಹಿತಿ ಸಿಗಲ್ಲ. ಈ ಒಂದು ಕೃಷಿ ಉಪಕರಣ ನೋಡಿ, ಇಲ್ಲಿ ಎಲ್ಲಿ ನಿಲ್ಲಕ್ಕೆ ಜಾಗ ಐತೆ ಹೇಳ್ರಿ ಸರ್, ಆಗ್ತಾಯಿಲ್ಲ. ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರಿಗೆ ಏನೋ ಒಬ್ಬರು ಒಬ್ಬ ಮಾ ಕೃಷಿಕ ಇವತ್ತೊಂದು ನಮ್ಮ ಟ್ರ್ಯಾಕ್ಟರ್ ಐತಪ್ಪ ಅಂದ್ರೆ ಇಂಪ್ಲಿಮೆಂಟ್ಸ್ ಬಗ್ಗೆ ಮಾಹಿತಿ ತೊಗೋಬೇಕಂತಂದ್ರೆ ಸರಿಯಾಗಿ ಮಾಹಿತಿ ಸಿಗಲ್ಲ. ಇಷ್ಟೇ ನಾವು ಹೇಳೋದು ಬಯಸೋದು. ಸ್ವಲ್ಪ ಜಾಸ್ತಿ ಕಾಲಾವಕಾಶ ಕೊಟ್ಟು ಇದಕ್ಕೆ ಕೃಷಿ ಮೇಳಕ್ಕೆ ಒಂದು ಯಶಸ್ವಿ ಸಿಗಲಿ ಅನ್ನೋದು ನಮ್ಮ ಅಭಿಪ್ರಾಯ.
ಇದೇ ರೀತಿ ಈಗ ನಮ್ಮ ರಾಜಕಾರಣಿಗಳು ಇಲ್ಲೇ ಎಲ್ಲ ಜಾಸ್ತಿ ಪ್ರಮಾಣದಾಗ ಬರೋದ್ರಿಂದ ನಾಗರಿಕರಿಗೆ ಎಲ್ಲರಿಗೂ ತೊಂದರೆ ಆಕತಿ. ಅವ್ರು ಬರೋದಕ್ಕೆ ಜೀರೋ ಟ್ರಾಫಿಕ್ ಮಾಡ್ತಾರೆ ಬರುವಂಥ ರೈತರಿಗೆ. ಆಮೇಲೆ ಇಲ್ಲಿ ಜನಸಂದಾಯ ಜಾಸ್ತಿ ಇರೋದ್ರಿಂದ ಈಗ ಅವರಿಗೆ ಅವ್ರ ಸ್ಟೇಜ್ಗೆಲ್ಲ ಹೋಗ್ಬೇಕಾಗತ್ತೆ ರಾಜಕಾರಣಿಗಳು. ಇಲ್ಲಿ ಎಲ್ಲ ಅದನ್ನು ಒಂದು ರೋಡ್ ಬಂದ್ ಮಾಡೋದು, ನಾಲ್ಕು ರೋಡ್ ಬಂದ್ ಮಾಡೋದು ಎಲ್ಲ ಮಾಡ್ತಾರೆ. ಆ ಅವರು ಬರೋದಾದ್ರೆ ಒಂದೇ ದಿನ ಬರಲಿ ಎಲ್ಲರೂ, ದಿನ ಒಬ್ಬೊಬ್ರು ಬರೋದು, ದಿನ ರೋಡ್ ಬಂದ್ ಮಾಡೋದು, ದಿನ ಕ್ರೌಡ್ ಜಾಸ್ತಿ ಆಗಿ ತೊಂದರೆ ಆಗತ್ತೆ ಎಲ್ಲ ಟ್ರಾಫಿಕ್ ಆಗಿ. ಆಮೇಲೆ ಈಗ ನಮ್ಮ ಅಣ್ಣವ್ರು ಹೇಳ್ದಂಗೆ ಇದು ನಾಲ್ಕು ದಿನದ ಬದಲಿ ಒಂದು ವಾರ ಅಥವಾ ಒಂದು ಹದಿನೈದು ದಿನ ಆದ್ರೂ ಕೃಷಿ ಇದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ರೈತರಿಗೂ ಒಳ್ಳೆ ಉಪಯೋಗ ಆಗುತ್ತೆ. ಈಗ ನಾವು ಮಾಹಿತಿ ತೊಗೊಳಕ್ಕೆ ಹೋದ್ವಿ, ನಾಲ್ಕು ಕಡೆ ನಾವು ಹಂಗೆ ಬಂದೇವಿ ಸ್ಟಾಲ್ಗೆ, ಯಾವುದೂ ಸ್ಟಾಲ್ಗೆ ಹೋಗಲಿಲ್ಲ. ಯಾಕಂದ್ರೆ ಜನ ಸಂದಣಿ ಜಾಸ್ತಿ ಐತಿ, ಒಳಗೆ ಹೋಗಾಕ ಬರಾಕನು ತೊಂದರೆ ಐತಿ, ಉಸಿರಾಟ ತೊಂದರೆ ಆಕತಿ ಜನರಿಗೆ.
ಇನ್ನೊಂದು ವಾಹನ ನಿಲ್ಸಕ್ಕೆ ಸ್ಥಳನೇ ಇಲ್ಲ,
ವಾಹನ ನಿಲ್ಲಿಸೋದು ಎರಡೆರಡು ಮೂರು ಮೂರು ಕಿಲೋಮೀಟರ್ ನಾವು ನಿಲ್ಲಿಸಿ ಬಂದೇವಿ ಈಗ ನಡ್ಕೊಂತ ಇಲ್ಲಿಗೆ ಬರ್ಬೇಕಾದ್ರೆ. ಆಮೇಲೆ ಇವರು ಈಗ ರಾಜಕಾರಣಿಗಳು ಬರೋದ್ರಿಂದ ಟ್ರಾಫಿಕ್ ಭಾಳ ಆಗಂತೈತಿ,
ಸರ್, ನೀವೇನು ಮಾಹಿತಿ ತೊಗೊಂಡು ಬಂದಿದ್ದೀರ ಸರಿಯಾಗಿ ಸಿಗ್ತಾ ಇಲ್ಲ.
ಸರಿಯಾಗಿ ಸಿಗ್ತಾ ಇಲ್ಲ ಮಾಹಿತಿ, ಎಲ್ಲಿನೂ ಸಿಗ್ತಾ ಇಲ್ಲ. ಈಗ.
ಬಂದಂತ ಸುಮಾರು ಐದಾರು ಜನ ರೈತರು ಇವತ್ತು ನಾವು ಧಾರವಾಡ ಪ್ರವೇಶ ಮಾಡಬೇಕಾದ್ರೆ ಮೊದಲಿಗೆ ಕೃಷಿ ಮೇಳಕ್ಕೆ ಹೋಗುವಂಥ ಹುರುಪು ಆ ಎಂಟ್ರೆನ್ಸ್ ಆದ ಕೂಡಲೇ ನಮ್ಗೆ ಆ ಹುರುಪ ಹೋಗ್ಬಿಡ್ತು. ಯಾಕಂದ್ರೆ ಇವತ್ತು ಕೃಷಿ ವಿಶ್ವವಿದ್ಯಾಲಯದವರು ಲಿಮಿಟೆಡ್ ದಿನ ಮಾಡೋದ್ರಿಂದ, ಕೃಷಿ ಮೇಳವನ್ನು ಕೇವಲ ನಾಲ್ಕು ದಿನಕ್ಕೆ ಸೀಮಿತ ಮಾಡೋದ್ರಿಂದ ಈ ನಮ್ಮ ಕರ್ನಾಟಕದಂತ ಬಂದಂಥ ರೈತರಿಗೆ ನಾಲ್ಕು ದಿನದೊಳಗನ ಐತೆ ಅಂತ ತಿಳ್ಕೊಂಡು ತಂಡೋಪತಂಡವಾಗಿ ಜನ ಬಂದುಬಿಟ್ರು. ಜನ ಬಂದಿರೋದ್ರಿಂದ ಇಲ್ಲಿ ನೋಡೋಕೆ ಅವಕಾಶನೇ ಸಿಗಲಿಲ್ಲ, ಅವರಿಗೆ ಸರಿಯಾದ ಮಾಹಿತಿನೂ ಸಿಗೋದಿಲ್ಲ. ಇಲ್ಲಿ ಹಾಕಿದಂಥ ಸ್ಟಾಲ್ನವ್ರಿಗೂ ಏನು ಹೇಳ್ಬೇಕಪ್ಪ ಅನ್ನುವಂಥ ಒಂದು ಪರಿಕಲ್ಪನೆಯೂ ಇರೋದಿಲ್ಲ ಅವರಿಗೆ. ಯಾಕಂದ್ರೆ ಆ ಗದ್ದಲ, ಆ ಜಾತ್ರೆ, ಅಲ್ಲಿ ಹೋಗಾಕನೇ ನಮ್ಗೆ ಅಲ್ಲಿ ಆ ಒಳಗೆ ಕೃಷಿ ವಿದ್ಯಾಲಯದೊಳಗೆ ಪ್ರವೇಶ ಮಾಡೋಕ್ಕೇ ಅವಕಾಶ ಆಗೋದಿಲ್ಲ. ಅದಕ್ಕೆ ಒಂದು ನನ್ನ ಮನವಿ, ಎಲ್ಲ ನಮ್ಮ ರೈತರ ಪರವಾಗಿ ಒಂದು ವಿನಂತಿ ಏನು ಮಾಡ್ಕೊಳೋದಂತಂದ್ರೆ, ಈ ಕೃಷಿ ಮೇಳವನ್ನು, ಈ ಕೃಷಿ ಜಾತ್ರೆನ ಕಿ ಸುಮಾರು ಹದಿನೈದು ದಿನದವ್ರು ಮಾಡಿದರೆ ಇದು ಮಾಡಿದಕ್ಕೂ ಪ್ರಯೋಜನ ಆಗತ್ತೆ, ರೈತರಿಗೆ ಸದುಪಯೋಗ ಆಗ್ತೈತಿ, ಸಂಪೂರ್ಣ ಮಾಹಿತಿ ಸಿಗ್ಲಿಕ್ಕೆ ಸಾಧ್ಯ ಐತಿ. ಕೇವಲ ನಾಲ್ಕು ದಿನ ಮಾಡೋದ್ರಿಂದ ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಡು ಬಂದಂಥ ರೈತರಿಗೂ ಲುಕ್ಷಾನಿ, ಇದನ್ನು ಲಕ್ಷಾಂತರ ರೂಪಾಯಿ ಹಾಕಿದಂಥ ಸ್ಟಾಲ್ ಅಂಗಡಿಯವರಿಗೂ ಲುಕ್ಷಾನಿ. ಇದು ಯಾವುದಕ್ಕೂ ಪ್ರಯೋಜನ ಬರೋದಿಲ್ಲ.
ರೈತರಿಗೆ
ಮಾಹಿತಿ ಅಂಕರ್ ಯಾವುದು ಜೀರೋ ಇಲ್ಲ. ನನ್ನ ವೈಯಕ್ತಿಕ ಎಕ್ಸ್ಪೀರಿಯನ್ಸ್ ಹೇಳಕತ್ತೀನಲ್ರಿ, ಈಗ ನಾನು ನೋಡ್ಕೊಂಡಿದ್ದು ಏನು ಗೊತ್ತಾಗ್ಲಿಲ್ಲ. ಸುಮ್ಮನೆ ಬಂದ್ವಿ, ಕಡ್ಲಿ ತೊಗೊಂಡ್ವಿ, ತಿಂದ್ವಿ, ಹೊಂಟ್ವಿ. ಈ ಥರ ಆಗಾಕತ್ತೈತಿ ರೈತರಿಗೆ. ನನ್ನ ಹೆಸರು ಚಂಬಣ್ಣ ಸುರ್ಕೋಡ್, ಅಣ್ಣಿಗೇರಿ ರೀ, ಅಣ್ಣಿಗೇರಿಯಿಂದ.
ಬಂದೀವಿ. ಕೃಷಿ ಬಗ್ಗೆ ಎಲ್ಲ ಮಾಹಿತಿ ನೋಡ್ಕೊಂಡು ನಮಗೆ ಟ್ರ್ಯಾಕ್ಟ್ರಿ ಬಗ್ಗೆ ಅವೆಲ್ಲ ಕಲ್ಟಿವೇಟ್ರು, ಉಡುವಳ ಎಲ್ಲ ಪ್ರತಿಯೊಂದು ಬೀಜ ಕಾರ್ಯಕ್ರಮ ಎಲ್ಲ ನೋಡ್ಕೊಂಡು ಭಾಳ ಚೆನ್ನಾಗಿ ಖುಷಿ ಅನ್ನಿಸ್ತು ನಮಗೆ. ಭಾಳ ಚೆನ್ನಾಗಿ ಇನ್ನೂ ಇದ್ದು ನೋಡ್ಕೊಂಡು ಹೋಗ್ಬೇಕು ಅನ್ನಿಸ್ತು ನಮಗೆ.
ಟೈಮ್ ಸಾಲ್ತಾ ಇಲ್ರಿ?
ಏ ಸಾಯಂ ಭಾಳ ತುಂಬ ಸಂತೋಷ ಆಯಿತು ಕೃಷಿ ಬಗ್ಗೆ.
ಭಾಳ ಜನ ರೀ ಸರ್ಲೆ, ಭಾಳ ಜನ ಬರೋ ಜನ ಭಾಳ ರೀ ಸರ್ಲೆ, ಜನ ಭಾಳ ರೀ ಇಲ್ಲಿ.
ಇಲ್ಲೆಲ್ಲ ಇಲ್ಲಿ ಬಗ್ಗೆ
ಈ ಸೈಡ್ ನಾವು ಮುಧೋಳ ತಾಲೂಕು ರೀ, ಮುಧೋಳ ತಾಲೂಕಿನಿಂದ ಬಂದೀವಿ ರೀ ನಾವು. ನಾವು ಒಂದು ಹದಿನಾಲ್ಕು ಹದಿನೈದು ಜನ ಬಂದೀವಿ ರೀ.
ಬೀಜ
ಇದು ನೋಡಿ ನಮಗೆ ಭಾಳ ಒಳ್ಳೇದು ಆತು ರೀ.
ಜನ ಹೊಸರಿಗೆ ಜಾಸ್ತಿನೇ
ಏ ಭಾಳ ರೀ, ಹೋದ ವರ್ಷಕ್ಕಿಂತ ಭಾಳ ರೀ.
ಆ ಸಿಕ್ಕಾಪಟ್ಟೆ ಜನ ಐತೆ ಬಿಡ್ರಿ.
ಏನೇನು ನೋಡಿದ್ರಿ?
ಏ ನಾವೆಲ್ಲ ನೋಡಿದ್ವಿ ರೀ, ನಾವು ಟ್ಯಾಕ್ ಟ್ಯಾಕ್ಟ್ರದು ನೋಡಿದ್ವಿ ರೀ, ಮತ್ತು ಆಮೇಲೆ ಚಾಪ್ ಕಟ್ರುಗಳು, ನಮ್ಮ ಒಕ್ಕಲ್ತನ ಒಳಗೆ ಯಾವ ಬೇಕಕ್ಕ ಅವೆಲ್ಲ ಥರ ನಮಗೆ ಭಾರಿ ಒಳ್ಳೆ ಹಿಡಿಸ್ತೀರಿ ಅದು.
ಬೀಜ ಕಂಪ್ನಿ ನೋಡಿದ್ವಿ. ನಮಗೆ.
ಇದು ಫಸ್ಟ್ ಟೈಮ್ ನಾವು ಬಂದದ್ದು ರೀ, ಭಾಳ ಒಳ್ಳೇದಾತು ರೀ.
ಅಪ್ಗ್ರೇಡ್ ಇದ್ದು ಮಷಿನ್ಗಳು ಬಂದವು ಇವೆಲ್ಲ.
ಏ ಬಂದವು ರೀ, ಮಿಷನ್ಗಳು ಬಂದವು, ಟ್ಯಾಕ್ಟ್ರು ಬೇಡಿದ್ವಿ ರೀ. ಈಗ ಅವರು ಏಳು ಎಂಟು ಎಂಟೂವರೆ ಹೇಳಿದರೆ ನಾವು ಏಳೂರ ಮೇಲೆ ಏನಾರ ಆದ್ರೆ ತೊಗೋಬೇಕತ್ತು ಮಾಡಿದ್ವಿ ರೀ. ಏ ಭಾಳ ಖುಷಿ ಆತು ಬಿಡ್ರಿ ಇಲ್ಲಿ ನೋಡಿ. ಆದ್ರೆ ಹೊರಗಿನ ಕದ ರೇಟ್ ಒಂದು ಸ್ವಲ್ಪ ಒಂದೊಂದು ಭಾಳ ಕಡಿಮೆ ಅದಾವೆ ರೀ. ಐವತ್ತು ರೂಪಾಯಿ ನೂರು ರೂಪಾಯಿ ಕಡಿಮೆ ಅನ್ಸತ್ತೆ ರೀ ಇಲ್ಲಿ. ನಾವು ಹೊರಗಡೆ ಏ ಬೀಜ ಗೊಬ್ಬರ ನೋಡಿದ್ವಿ ರೀ.
ಬೀಜ ಗೊಬ್ಬರ ಎಲ್ಲ ನೋಡ್ಕೊಂಡ್ ಬಂದ್ರಿ, ಹೊರಗೆ ತೊಗೊಳೋದಕ್ಕೆ ಇಲ್ಲಿ
ಬೀಜದ್ದು ಗೋಧಿ ಬೀಜ ಸಿಗಲಿಲ್ಲ ರೀ ನಮಗೆ, ಬೀಜದ ಆಗ್ಯಾವತ್ತ. ಆದ್ರೆ ಆ ಬೀಜ ಸಿಗ ತೊಗೋಬೇಕಂತ ಬಂದಿದ್ವಿ ನಾವು ಗೋಧಿ ಬೀಜ. ನಮಗಂದ್ರೆ ನಾವು ಮುಧೋಳ ತಾಲೂಕಿನಾಗ ಗೋಧಿ ಅದು ಜಾಸ್ತಿ ರೀ. ನಾವು ಬೆಳೆದು ಕಬ್ಬು ಬೆಳಿತೀವಿ ರೀ ನಾವು, ಆ ಗಾಡಿ ಕಬ್ಬಿಂದ ಜಾಸ್ತಿ ರೀ ನಾವು.
ಓ ಮಾತಾಡ್ರಿ ಉಳ್ಳಾಗಡ್ಡೆ ಬಗ್ಗೆ.
ಕರೆ ಉಳ್ಳಾಗಡ್ಡಿ, ಕಬ್ಬು, ಗೋಧಿ ಹಾಕ್ಬೇಕ್ರಿ ಈ ಸಲ ನಾವು. ಅದಕ್ಕೆ ಇದು ನೋಡಿ ಭಾಳ ನಮಗೆ ಖುಷಿ ಆತು, ಚಲೋ ಆತು ಬಿಡ್ರಿ.
ಅನಿಸ್ತಾ?
ಭಾಳಷ್ಟು ಉಪಯೋಗ ಅನ್ನಿಸ್ತು ರೈತರಿಗೆ. ಒಳ್ಳೆಯ ಉಪಯೋಗ ಆಗುವಂಥ ಎಲ್ಲ ವಸ್ತುಗಳದಾವ. ರೈತರಿಗೆ ಇದರಿಂದ ತುಂಬ ಲಾಭ ಆಗ್ತದೆ. ನಮ್ಮ ತಿಳುವಳಿಕೆ ಮಟ್ಟಿಗೆ ಪ್ರತಿ ಸಲ ಇಂತಹ ಕೃಷಿ ಮೇಳ ನಡಿಬೇಕು, ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಭಾಗವಹಿಸಬೇಕು, ಹೆಚ್ಚಿನ ಜ್ಞಾನವನ್ನು ಪಡ್ಕೊಂಡು ಹೊಸ ಕೃಷಿ ಪದ್ಧತಿ ಏನು ಅದ ಅದರಿಂದ ಭಾಳಷ್ಟು ತಿಳುವಳಿಕೆ ಕೂಡ ಇಲ್ಲಿ ಸಿಗ್ತದೆ. ಕೃಷಿ ಪದ್ಧತಿಯಲ್ಲಿ ಹೊಸ ಹೊಸ ಇದು ಬಂದವೆ ತಾಂತ್ರಿಕತೆ, ಅದನ್ನು ಉಪಯೋಗಿಸಿಕೊಂಡು ರೈತರು ಮಾಡಿದರೆ ಎಲ್ಲ ಹೆಚ್ಚಿನ ಉಪಯೋಗ ಆಗ್ತದೆ.
ಹೋದ ವರ್ಷಕ್ಕಿಂತ ಈ ಸರಿ ಗೊಂಜಾಳ ಬಿತ್ತಲಿಕ್ಕೆ ಒಳ್ಳೆ ಇದನ್ನು ಮಾಡಿದಾರೆ ರೀ, ಸೆಟ್ಟಿಂಗ್ ಮಾಡಿದಾರೆ ಸೆಟ್ಟಿಂಗ್ ಮಾಡಿದಾರೆ. ಇದು ಸ್ಪೆಷಲ್ ಗೊಂಜಾಳ ಬಿತ್ತಕ್ಕಾಗಿ ಅಷ್ಟೇ ಮಾಡಿದಾರೆ ಇದನ್ನ.
ಅನುಕೂಲ ಆಗತ್ತೆ ಅಂದ್ರೆ ಎಲ್ಲಿಂದ ಬಂದಿರಿ ನೀವು?
ಅನ್ ನಮ್ದು ಹಾವೇರಿ ಜಿಲ್ಲಾದ ರೀ, ಬ್ಯಾಡಗಿ ತಾಲೂಕು ಹೆಡಿಗೊಂಡ ಗ್ರಾಮದವ್ರು. ಇದನ್ನ ಒಳ್ಳೆ ಇದು ಇದೆ ರೀ, ಅನುಕೂಲ ಆಗತ್ತೆ ರೈತರಿಗೆ.
ಅನುಕೂಲ ಆಗತ್ತೆ.
ಗೊಬ್ಬರ ಸಪ್ರೇಟ್ ಇದೆ, ಕಾಳಿನ ಸಪ್ರೇಟ್ ಇದೆ. ಮತ್ತು ಅದು ನಮಗೆ ಸೆಟ್ಟಿಂಗ್ ಹೆಂಗೆ ಮಾಡ್ಕೋಬೇಕು, ತಾಳ ಆ ಥರ ಮಾಡ್ಕೊಳಕ್ಕೆ ಎಲ್ಲ ಅನುಕೂಲ ಇಟ್ಟಿದ್ದಾರೆ. ಮತ್ತಂದ್ರೆ ಕಾಳು ಹೆಚ್ಚು ಬೇಕು ಕಡಿಮೆ ಬೇಕು ಅಂತಂದ್ರೆ ಎಲ್ಲ ಸೆಟ್ಟಿಂಗ್ ಇಟ್ಟಿದ್ದಾರೆ ಅವ್ರು. ಆರು ಕೆ ಜಿ ಬೇಕಂದ್ರೆ ಆರು ಕೆ ಜಿ, ಏಳ್ನೂರು ಕೆ ಜಿ ಬೇಕಂದ್ರೆ ಏಳ್ನೂರು ಕೆ ಜಿ, ಹನ್ನೆರಡು ಕೆ ಜಿವರೆಗೂ ಬಿತ್ತಾರಂದ್ರೆ ಬಿತ್ಕೊಳಕ್ಕೆ ಇದನ್ನು ಮಾಡಿದಾರೆ ಸರ್, ಸೆಟ್ಟಿಂಗ್ ಮಾಡಿದಾರೆ ಸರ.
ಬಾಗಲಕೋಟೆ ಜಿಲ್ಲೆ ಜಮಖಂಡಿಯಿಂದ ನಾವು ಈಗ ಕೃಷಿ ಮೇಳಕ್ಕೆ ಬಂದ ನಂತರ ಇಲ್ಲಿ ಗೊತ್ತಾಯಿತು, ಬಹಳಷ್ಟು ಜನದಟ್ಟಣೆ ಇದೆ ಈ ವರ್ಷ. ಪ್ರತಿ ವರ್ಷ ನಾವು ಬರ್ತೀವಿ, ಹೋದ ಸರಿ ಬಂದಾಗ ಜನದಟ್ಟಣೆ ಕಡಿಮೆ ಇತ್ತು. ಈ ಸಾರಿ ಮಾತ್ರ ಬಹಳಷ್ಟು ಜನದಟ್ಟಣೆ ಆಗಿದೆ. ಕಮ್ಮಿ ಮಿನಿಮಮ್ ಏನಿಲ್ಲ ಅಂದರೂ ಒಂದು ಹತ್ತು ದಿವಸರೇ ಇದನ್ನು ಪ್ರದರ್ಶನಕ್ಕೆ ಇಡಬೇಕು. ಯಾಕಂದ್ರೆ ಈಗಾಗಲೇ ಮೊನ್ನೆ ತಾನೇ ಕೇಂದ್ರ ಸರ್ಕಾರ ಜಿ ಎಸ್ ಟಿ ಕಡಿಮೆ ಮಾಡಿದೆ. ರೈತಾಪಿ ಜನಗಳಿಗೆ ಇವತ್ತು ಜಿ ಎಸ್ ಟಿ ಕಡಿಮೆ ಆಗಿರೋದ್ರಿಂದ ರೈತರಿಗೆ ಆಗ ಆಗಬೇಕಾಗಿರ್ತಕ್ಕಂಥ ಅನುಕೂಲಗಳು ಅವ್ರಿಗೆ ಸರಿಯಾಗಿ ತಿಳಿದಿಲ್ಲ. ಅದಕ್ಕಾಗಿ ಬೀಜ ಗೊಬ್ಬರ ಅನೇಕ ರೈತರಿಗೆ ಇನ್ನೂ ಸರಿಯಾಗಿ ಮಾಹಿತಿ ಕೊರತೆ ಇದೆ. ಅದಕ್ಕಾಗಿ ಇನ್ನೊಂದು ಸ್ವಲ್ಪ ಮುಂದೆ ಇಡಬೇಕಂತೇಳಿ ನಾನು ಮನವಿ ಮಾಡ್ತೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ಪ್ರಕಾಶ್ ಕಾಳೆ ಅಂತೇಳಿ.
ಮೇಳ ನೋಡಿ ನಿಮ್ಗೆ
ಸರ, ಕೃಷಿ ಮೇಳ ನೋಡಿ ಚಲೋ ಐತೆ ಸರ. ಕೃಷಿ ಮೇಳದಾಗೆಲ್ಲ ಸಾಮಾನು ಅದಾವು, ಎಲ್ಲ ಅದಾವು. ಉಳ್ಳಾಗಡ್ಡಿಗೆ ಉಳ್ಳಾಗಡ್ಡಿಗೆ ರೈತರಿಗೆ ಒಟ್ಟು ಬೆಲೆ ಇಲ್ಲ. ನೂರದ್ದು ಎರಡುನೂರು, ಮುನ್ನೂರು, ಐನೂರು ಹಿಂಗೆ ಮಾರಾಕುಂತೈತಿ. ರೈತರು ಏನೈತಿಲ್ಲ, ಉಳ್ಳಾಗಡ್ಡಿ ಸಂಬಂಧ ಹಾಕಿ ಜಗ್ ಲುಕ್ಸಾನ್ ಆಗ್ಯಾರ ತಿಳಿದನ. ಒಟ್ಟು ಇದು ಸರ್ಕಾರ ಏನೈತಿಲ್ಲ, ಉಳ್ಳಾಗಡ್ಡಿ ರೇಟ್ ಒಟ್ಟು ಹೆಚ್ಚು ಮಾಡ್ಬೇಕು.
ಬೀಜ ಗೊಬ್ಬರ ಮತ್ತೆ ನೋಡ್ಕೊಂಡ್ರೆ ಉಳ್ಳಾಗಡ್ಡಿ ಒಳಗೆ ಯಾವ್ಯಾವ ತಳಿ ಅದಾವ ಅವನ್ನೆಲ್ಲ ನೋಡ್ಕೊಂಡ್ರೆ ನೀವು ಯಾ ನೀವು ಯಾವ್ದನ್ನ ಹಾಕ್ತಿದ್ರಿ?
ಎಲ್ಲ ನೋಡ್ಕೊಂಬಂದೇವೆ ಸರ, ಎಲ್ಲ ನೋಡ್ಕೊಂಬಂದೇವೆ ಸರ. ತಳಿ ಮಾತ್ರ ಜಗ್ಗದ ಸರ, ಹಾಕೇವ್ರಿ ನಾವು. ನಾವು ನಮ್ಮ ಸ್ವಂತ ಬೀಜ ಹಾಕೇವಿ ಸರ. ನಾವೇ ಬೀಜ ಮಾಡ್ತೀವಿ ಉಳ್ಳಾಗಡ್ಡಿದು, ಅದ್ರದ್ದೇನು ಪ್ರಾಬ್ಲಮ್ ಇಲ್ಲ ಸರ್.
ಎಷ್ಟು ವರ್ಷದಿಂದ ಮಾಡ್ತೀರಿ ನೀವು ವ್ಯವಸಾಯ?
ನಾವು ಬೀಜ ಈಗ ಮಾಡಾಕುಂತ ಒಂದು ಹತ್ತು ಹದಿನೈದು ವರ್ಷ ಆತು ಸರ.
ನೀವು ವ್ಯವಸಾಯ ಮಾಡಕತ್ತಿ ನೀವು ವ್ಯವಸಾಯ ಮಾಡಕತ್ತಿ
ಬೋರಿ ನಾವು ವ್ಯವಸಾಯ ಮಾಡಾಕುಂತ ಹತ್ತು ಹದಿನೈದು ವರ್ಷ ಆತು ಸರ್.
ಪ್ರತಿ ವರ್ಷ ಬರ್ತೀರಿ ಇಲ್ಲ?
ಹ್ಞೂ ಸರ್, ಪ್ರತಿ ವರ್ಷವೂ ಬರ್ತೇವೆ. ಈ ಸಲ ಭಯಂಕರ ಗದ್ದಲ ರೀ ಧಾರವಾಡ.
ಗದ್ದು ಭಾಳ ಐತ್ರಿ.
ಹೌದು ರೀ.
ನಿಮ್ಮ ಹೆಸರು?
ನಮ್ಮ ಹೆಸರು ಬಸವರಾಜ್ ಬಂಡಿ ಅಂತ ಸರ್.
ಸರ್, ನಾವು ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕಿಂದ ಬಂದ್ವಿ ಸರ್, ಹಿರೇಕಂದೋಡಿ.
ಏನು ಏನು ಅನ್ಸ್ತಾರ ಕೃಷಿ ಮೇಳ ನೋಡಿ?
ನಾವು ಕೃಷಿ ಮೇಳ ನೋಡಿ ನಮಗೆ ಭಾಳ ಸಂತೋಷ ಆಯಿತು. ನಮ್ಮೂರಿಂದ ಒಂದು ಐವತ್ತು ಜನ ಬಂದಿದ್ವಿ. ಎಲ್ಲ ಮಹಿಳೆಯರು, ಪುರುಷರೆಲ್ಲ ಬಂದಿದ್ವಿ. ಎಲ್ಲ ವಿಧ ವಿಧವಾದ ಪ್ರಾಣಿಗಳನ್ನು ಮತ್ತು ವಿಧ ವಿಧವಾದ ಮಿಷಿನ್ಗಳು, ಟ್ರ್ಯಾಕ್ಟ್ರ್, ಈ ಥರ ಕಲ್ಟಿವೇಟ್ರ್ಗಳು, ಎಲ್ಲ ಮಿಷಿನ್ಗಳು ಈ ಥರ ಎಲ್ಲ ನೋಡಿಬಿಟ್ಟು ನಮಗೆ ಭಾಳ ಖುಷಿ ಆಯಿತು. ನಾವು ತಿಳ್ಕೊಂಬಕ್ಕೆ ಬಂದಿದ್ವಿ, ಆದರೆ ಸಮಯ ಆಗಲಿಲ್ಲ. ಒಂದು ಫಿಫ್ಟಿ ಪರ್ಸೆಂಟ್ ಅಂತೂ ತಿಳ್ಕೊಂಡಿದ್ವಿ. ನಾಳೆ ಒಂದು ದಿವಸ ಇಲ್ಲೇ ಇದ್ಬಿಟ್ಟು ನಾಳೆನೂ ಪೂರ್ತಿ ನೋಡ್ಕೊಂಬಿಟ್ಟು ನಾವು ಪೂರ್ತಿ ತಿಳ್ಕೊಂಡು ಹೋಗ್ಬೇಕು ಅಂತ ನಮಗೆ ಹುಮ್ಮಸ್ಸಿದೆ ಸರ್.
ಅಂತಂದು ನಾವು ಮಂಡಿಹಾಳ ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ಗ್ರಂಥಾಲಯದ ಮೇಲ್ವಿಚಾರಕಿಯಾಗಿ ಹದಿನೆಂಟು ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಾ ಬಂದಿದ್ದೇನೆ. ಈಗ ನಮ್ಮ ಮಂಡಿಹಾಳ ಗ್ರಾಮದಿಂದ ನಲವತ್ತೈದು ಜನರನ್ನು ನಾವು ಕೃಷಿ ಮೇಳವನ್ನು ನೋಡಲು ಕರ್ಕೊಂಡು ಬಂದಿದ್ದೇವೆ. ಪಂಚಾಯತಿ ಮುಖಾಂತರ ನಮ್ಗೆ ಗಾಡಿಯನ್ನು ಸೌಲಭ್ಯ ಒದಗಿಸಿದ್ದಾರೆ.
ಆಯ್ತು ರೀ ಕರೆ. ನೀವು ಕೃಷಿ ಮನ್ತನದವ್ರಿ?
ಹ್ಞೂ ಕೃಷಿ ಮನೆತನದವ್ರು, ನಮ್ಮದು ರೈತರ ಕುಟುಂಬದಿಂದನೇ ಬಂದಿದ್ದೇವೆ ರೀ. ನಾವು ನಲವತ್ತೈದು ಜನರು ಜನರು ರೈತರ ಮನೆಯಿಂದನೇ ಬಂದಿದ್ದಾರೆ. ಕೃಷಿಯಿಂದ ಅವರಿಗೆ ಎಲ್ಲ ತಗೊಂಡು ಹೋಗ್ತಾ ಇದ್ದಾರೆ, ತಗೊಂಡು ಹೋಗ್ತಾ ಇದ್ದಾರೆ.
ಇಲ್ಲೇನು ಬೀಜ ಗೊಬ್ಬರ ಅವರೆಲ್ಲ ಇದು ಮಾಡ್ಕೊಂಡು ಅಳವಡಿಸ್ಕೊಂಡ್ರಿ, ಸಹಾಯ ಆಕೈತಲ್ರಿ ರೈತರಿಗೆ?
ಸಹಾಯ ಆಗ್ತೈತೆ ರೀ, ತುಂಬ ಸಹಾಯ ಆಗ್ತಿದೆ. ಎಲ್ಲರಿಗೆ ಅನುಕೂಲ ಆಗಿದೆ ಕೃಷಿ ಮೇಳದಿಂದ.
ಹಿಂದೆ.
ಮೊದ್ಲಿನ ಬೀಜ ಅದು ಈಗ ಬರ್ತಿದ್ದೆ ಬರ್ತಾ ಇಲ್ಲ ರೀ. ಆದರೂ ಹೋದ ಸಲಕ್ಕಿಂತ ಈ ಸಲ ಒಂದು ಸ್ವಲ್ಪ ಚೆನ್ನಾಗಿ ಕೃಷಿ ಮೇಳ ನಡೀತಾ ಇದೆ.
ಕ್ಯಾಮ್ರಾಮನ್ ನಿತೀಶ್ ಜೊತೆ ಹಜರತ್ ನದಾಫ್, Vartha Bharati, ಧಾರವಾಡ.